ಸ್ನೇಹಿತರೆ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಇದೀಗ ಭಾರಿ ಟ್ರೆಂಡ್ ಆಗಿದ್ದಂಥ ಒಬ್ಬ ಸ್ಟಾರ್ ಯೂಟ್ಯೂಬರ್ಸ್ ಇವತ್ತು ಅವರ ವಿಚಾರ ಕೇಳಿದರೆ ಅನೇಕರು ಕೂಡ ಶಾಕ್ ಆಗಿದ್ದಾರೆ. ಏನು ಮಾಡಿದ್ರು ಅಂತ ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಸದ್ಯ ಲವ್ ಜಿಹಾದ್ ನಡೆದಿರುವಂಥದ್ದು. ಸೊ ತನ್ನ ಮಗಳಿಗೆ ಯೂಟ್ಯೂಬರ್ ಮುಕಳೆಪ್ಪ ಮೋಸ ಮಾಡಿದ್ದಾರೆ ಅನ್ನುವಂಥದ್ದನ್ನು ಗಾಯತ್ರಿ ಅವರ ತಾಯಿ ಏನು ಕಣ್ಣೀರನ್ನು ಇಡ್ತಾ ಇದ್ದಾರೆ. ಸೊ ಏನಾಯಿತು ನೋಡ್ಕೊಂಬರೋಣ ಸ್ನೇಹಿತರೆ. ಈ ವಿಡಿಯೋ ನೋಡೋಕೆ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಧಾರವಾಡದಲ್ಲಿ ನಡೆದಿರುವಂತಹ ಒಂದು ವಿಚಾರ. ಸೊ ಎರಡು ಸಾವಿರದ ಐದರಲ್ಲಿ ಸ್ಥಾಪನೆಯಾದ ಯೂಟ್ಯೂಬ್ ಇದು ಜನಪ್ರಿಯತೆಯನ್ನು ಪಡೆದುಕೊಂಡಿರುವಂಥದ್ದು. ಅಷ್ಟೇ ಅಲ್ಲ, ಅತಿ ಹೆಚ್ಚು ಆದಾಯ ತರುವ, ಹೆಚ್ಚು ಮಂದಿಗೆ ಹಣ ವಿತರಣೆ ಮಾಡುವ ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರಮುಖವಾದದ್ದು. ಬರೋಬ್ಬರಿ ಎಪ್ಪತ್ತಾರು ಭಿನ್ನ ಭಾಷೆಗಳಲ್ಲಿ ಯೂಟ್ಯೂಬ್ ಆಯ್ಕೆಗಳು ಲಭ್ಯವಿದೆ. ಯೂಟ್ಯೂಬ್ ವಿಡಿಯೋಗಳಲ್ಲಿ ಬಳಸಲಾಗುವಂಥ ಭಾಷೆಗಳು ನಾಲ್ಕು ಸಾವಿರಕ್ಕೂ ಹೆಚ್ಚು ಇರುವಂಥದ್ದು. ಸೊ ಒಂದೇ ಅಧ್ಯಯನದ ಪ್ರಕಾರ ಯೂಟ್ಯೂಬ್ ಬಳಸುವ ವ್ಯಕ್ತಿ ದಿನಕ್ಕೆ ಸರಾಸರಿ ನಲವತ್ತು ನಿಮಿಷ ಯೂಟ್ಯೂಬ್ ನೋಡ್ತಾನಂದ್ರೆ, ಇಂತಹ ಯೂಟ್ಯೂಬ್ ಮೂಲಕ ಹಣವ ಹಲವಾರು ಬದುಕು ರೂಪಿಸಿಕೊಂಡಿದ್ದಾರೆ. ಈ ಪೈಕಿ ಮುಕಳೆಪ್ಪ ಕೂಡ ಒಬ್ಬರಾಗಿದ್ದರು. ಹೌದು, ಸದ್ಯ ಧಾರವಾಡ ಜಿಲ್ಲೆಯಲ್ಲಿ ಮಾತ್ರವಲ್ಲದೆ ಇಡೀ ಕರ್ನಾಡಿನೆಲ್ಲೆಡೆ ನಮ್ಮ ವಿಡಿಯೋಗಳ ಮೂಲಕ ಜನಮನ ಜನಮನ ಗೆದ್ದಿರುವಂಥದ್ದು. ಸೊ ಇಪ್ಪತ್ತ ನಾಲ್ಕು ಲಕ್ಷ ಹಿಂಬಾಲಕರನ್ನು ಹೊಂದಿರುವ ಈ ಮುಕಳೆಪ್ಪ ಸುತ್ತ ಈಗ ವಿವಾದದ ಹುತ್ತ ಬೆಳೆದಿದೆ. ಮುಕಳೆಪ್ಪ ಅಲಿಯಾಸ್ ಖ್ವಾಜಾ ಬಂದೇನ್ ವಾಜಾ ಮೊಹಮ್ಮದ್ ಹನೀಫ್ ವಿರುದ್ಧ ಲವ್ ಜಿಹಾದ್ ಆರೋಪ ಕೇಳಿಬಂದಿದೆ. ಇಷ್ಟೇ ಅಲ್ಲದೆ ಹುಡುಗಿಯ ತಾಯಿ ತಮ್ಮ ಮಗಳ ಸ್ಥಿತಿ ನೆನೆದು ಕಣ್ಣೀರು ಹಾಕಿದ್ದು, ನನ್ನ ಮಗಳಿಗೆ ಮುಕಳೆಪ್ಪ ಮೋಸ ಮಾಡಿದ್ದಾನೆ ಎಂದು ಆರೋಪವನ್ನು ಕೂಡ ಮಾಡಿದ್ದಾರೆ. ಹೌದು, ಅಸಲಿಗೆ ಕಳೆದ ಜೂನ್ ಐದರಂದು ಮುಕಳೆಪ್ಪ ಹಿಂದೂ ಧರ್ಮದ ಯುವತಿಯಾದ ಗಾಯತ್ರಿ ಯಲ್ಲಪ್ಪ ಜಾಲಿಯಾಳ ಎಂಬುವರನ್ನ ಉತ್ತರ ಕನ್ನಡ ಜಿಲ್ಲೆಯ ಮುಂಡಗೋಡ ಉಪನೋಂದಣಿ ಕಚೇರಿಯಲ್ಲಿ ಮದುವೆಯಾಗಿದ್ರು. ಆದರೆ ಮುಕಳೆಪ್ಪ ಈ ಮದುವೆಯನ್ನ ಮನಸ್ಸಿನಿಂದ ಅಲ್ಲ, ಬದಲಿಗೆ ಧಮಕಿ ಹಾಕಿ ಹಾಗೂ ಸುಳ್ಳು ದಾಖಲೆಗಳನ್ನು ಸೃಷ್ಟಿಸಿ ಮದುವೆ ಆಗಿದ್ದಾನೆ ಎನ್ನುವ ಆರೋಪವನ್ನು ಬಜರಂಗದಳ ಕಾರ್ಯಕರ್ತರು ಮಾಡಿದ್ದಾರೆ. ಲವ್ ಜಿಹಾದ್ ಆರೋಪದಡಿ ಧಾರವಾಡ ಗ್ರಾಮೀಣ ಪೊಲೀಸ್ ಠಾಣೆಯಲ್ಲಿ ಇದು ದೂರು ದಾಖಲಾಗಿರುವಂಥದ್ದು. ಹೀಗೆ ದೂರು ದಾಖಲಾದ ಬೆನ್ನಲ್ಲೇ ಇದೀಗ ಮುಕಳೆಪ್ಪ ಮದುವೆ ಆಗಿರುವ ಹುಡುಗಿ ಗಾಯತ್ರಿ ಅವರ ತಾಯಿ ಶಿವಕ್ಕ ಜಾಲಿಹಾಳ ಕಣ್ಣೀರು ಹಾಕಿದ್ದಾರೆ. ವಿಡಿಯೋ ಮೂಲಕ ತಮ್ಮ ಮನದ ನೋವನ್ನು ಹಂಚಿಕೊಂಡಿದ್ದಾರೆ. ಈ ಕುರಿತು ಮಾತನಾಡಿರುವ ಗಾಯತ್ರಿ ಅವರ ತಾಯಿ ಶಿವಕ್ಕ ಮುಕಳೆಪ್ಪ ನನ್ನ ಮಗಳನ್ನ ಪ್ರವಾಸಕ್ಕೆಂದು ಕರೆದುಕೊಂಡು ಹೋಗುತ್ತಿದ್ದ. ನಾವು ಹಳ್ಳಿಯವರು ಎಲ್ಲೂ ಹೋಗಲ್ಲ, ಆದರೆ ನನ್ನ ಮಗಳು ದೊಡ್ಡ ಹೆಸರು ಮಾಡಬಹುದು ಎಂದುಕೊಂಡು ಮುಕಳೆಪ್ಪನ ಜೊತೆ ವಿಡಿಯೋ ಮಾಡಲು ಹೋಗ್ತಿದ್ಲು ಎಂದು ಹೇಳಿದ್ದಾರೆ. ನಾವು ಕೂಡ ಮಗಳ ಒತ್ತಾಸೆಗೆ ಮಣಿದು ವಿಡಿಯೋ ಮಾಡಲು ಕಳಿಸುತ್ತಿದ್ದೆವು ಎಂದು ಹೇಳಿದ್ದಾರೆ. ಸದ್ಯ ಇದೀಗ ಮುಂದುವರಿದು ನಾವು ಮಾಡ್ತಿರುವುದು ದೊಡ್ಡ ತಪ್ಪು ಎನ್ನುವುದು ನಮಗೆ ಅರಿವಾಗಲಿಲ್ಲ ಎಂದು ಹೇಳಿರುವ ಗಾಯತ್ರಿ ಅವರ ತಾಯಿ ಶಿವಕ್ಕ, ನಮ್ಮ ಮಗಳನ್ನ ಪುಲಾಯಿಸಲು ಮುಕಳೆಪ್ಪ ಮದುವೆ ಆಗಿದ್ದಾನೆ ಎಂದು ಹೇಳಿದ್ದಾರೆ. ನಮ್ಮ ಮಗಳು ದೊಡ್ಡ ಮಟ್ಟದಲ್ಲಿ ಬೆಳೀತಾಳೆ ಅಂತ ನಾವು ಮುಕಳೆಪ್ಪ ಜೊತೆ ವಿಡಿಯೋ ಮಾಡಲು ಅನುಮತಿ ನೀಡಿದ್ದೆವು. ಇದೇ ನಾವು ಮಾಡಿದ ದೊಡ್ಡ ತಪ್ಪು ಎಂದು ಕಣ್ಣೀರಾಕಿದ್ದಾರೆ. ಸದ್ಯ ಚಿತ್ರೀಕರಣದ ನೆಪದಲ್ಲಿ ನನ್ನ ಮಗಳನ್ನ ಮೂರು ನಾಲ್ಕು ದಿನ ಹೊರಗಡೆ ಕರೆದುಕೊಂಡು ಹೋಗ್ತಿದ್ದ ಎಂದು ಹೇಳಿರುವ ಗಾಯತ್ರಿ ಅವರ ತಾಯಿ ಶಿವಕ್ಕ, ಆ ಕ್ಷಣಕ್ಕೆ ಆತ ನಮ್ಮ ಮಗಳ ತಲೆ ಕೆಡಿಸ್ತಿದ್ದಾನೆ ಎನ್ನುವುದು ನಮಗೆ ಗೊತ್ತಾಗಲಿಲ್ಲ ಎಂದು ಹೇಳಿದ್ದಾರೆ. ನಮ್ಮಿಂದ ತಪ್ಪಾಗಿದೆ, ಹಿಂದೂ ಸಮಾಜದ ನಮಗೆ ಬೇಕಾದ ಶಿಕ್ಷಣ ನೀಡಲಿ ಎಂದು ತಮ್ಮ ಅಳಲನ್ನು ಕೂಡ ನೋಡಿಕೊಂಡಿದ್ದಾರೆ. ಸದ್ಯ ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಜರಂಗ ದಳದ ಕಾರ್ಯಕರ್ತರು ನೀಡಿದ ದೂರಿನ ಅನ್ವಯ ಧಾರವಾಡ ಗ್ರಾಮೀಣ ಪೊಲೀಸರು ಮುಕಳೆಪ್ಪ ಹಾಗೂ ಗಾಯತ್ರಿ ಅವರನ್ನ ವಿಚಾರಣೆಗೆಂದು ಕರೆಸಿಕೊಂಡ ಸಮಯದಲ್ಲಿ ಗಾಯತ್ರಿ ನನಗೆ ಯಾವುದೇ ಸಮಸ್ಯೆ ಇಲ್ಲ ಎಂದು ಹೇಳಿದ್ದಾರೆ ಎಂದು ಮಾಧ್ಯಮಗಳಲ್ಲಿ ವರದಿಯಾಗಿರುವಂಥದ್ದು. ಸದ್ಯ ಈ ಹಿನ್ನೆಲೆ ಎಫ್ಐಆರ್ ದಾಖಲಿಸಿದ ಪೊಲೀಸರು ಯಾರನ್ನು ವಶಕ್ಕೆ ಪಡೆದಿಲ್ಲ ಎಂದು ಕೂಡ ಮಾಧ್ಯಮಗಳಲ್ಲಿ ಉಲ್ಲೇಖವಾಗಿರುವಂಥದ್ದು. ಸದ್ಯ ಈ ಒಂದು ವಿಚಾರ ಪ್ರಕರಣಕ್ಕೆ ಬ ದೊಡ್ಡ ಮಟ್ಟದಲ್ಲಿ ಯಶಸ್ಸನ್ನ ಪಡೆದುಕೊಳ್ತಾ ಇದೆ. ಯಾಕೆಂದ್ರೆ ಮುಕಳೆಪ್ಪ ಅವರು ಈ ರೀತಿ ಮಾಡಿದ್ರೇನಪ್ಪ ಅನ್ನೋ ಒಂದು ಶಾಕಿಂಗ್ನಲ್ಲೂ ಕೂಡ ಈ ರೀತಿ ಯಶಸ್ಸು ಪಡ್ಕೊಳ್ತಾ ಇರುವಂಥದ್ದು ವಿಚಾರ. ಸೊ ಅಷ್ಟು ಕಾಮಿಡಿಯಲ್ಲಿ ಬಹಳ ಹೆಸರನ್ನ ಮಾಡ್ಕೊಂಡಿರೋಂತಹ ಚಿಕ್ಕ ಮುಕಳೆಪ್ಪ ಈ ರೀತಿಯ ಮೋಸ ಮಾಡಿದ್ರ ಅನ್ನೋದು ಎಲ್ಲರಿಗೂ ಕೂಡ ಆಶ್ಚರ್ಯವಾಗಿರುವಂಥದ್ದು. ಸದ್ಯಕ್ಕೆ ಏನಾಗುತ್ತೆ ಕಾದ್ ನೋಡ್ಬೇಕಿದೆ ವೀಕ್ಷಕರೇ ಸದ್ಯದ ಪರಿಸ್ಥಿತಿಯಲ್ಲಿ. ಸೊ ಇವತ್ತು ತನಿಖೆ ನಡೀತಾ ಇರುವಂಥದ್ದು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಗಾಯತ್ರಿ ಹಾಗೂ ಮುಕಳೆಪ್ಪ ವಿರುದ್ಧವಾಗಿ ಏನು ಕೆಲವೊಂದಿಷ್ಟು ಸಂಘ ಸಂಸ್ಥೆಗಳು ಕೂಡ ಕಂಪ್ಲೇಂಟ್ ಅನ್ನ ಕೊಟ್ಟಿರುವುದು, ದೂರಿನ ಆಧಾರದ ಮೇಲೆ ಯಾವ ತೀರ್ಮಾನ ಕೈಗೊಂಡು ಕ್ರಮ ಕೈಗೊಳ್ತಾರೆ ನೋಡೋಣ. ಅಲ್ಲಿವರೆಗೂ ನೋಡ್ತಾ ಇರಿ ಅಂತ ಹೇಳ್ತಾ ಬಿಡ ನಮ್ಗಿಸ್ತಾ ಇರಿ ವೀಕ್ಷಕರೇ. Thank you.